Hello friends, Shobha Motekar ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮೆಕ್ಕೆಕಾಯಿ ಉಪ್ಪಿನಕಾಯಿ ಹೆಂಗೆ ಮಾಡ್ಬೇಕು ಅನ್ನೋದು ತೋರಿಸ್ಕೊಡ್ತೇನೆ ನೋಡಿರಿ. ಅದಕ್ಕೆ ಏನೇನು ಬೇಕು ಅನ್ನೋದು ನಾನಿಲ್ಲಿ ತೋರಿಸ್ಕೊಡ್ತೇನೆ ನೋಡಿರಿ. ಇಲ್ಲಿ ಒಂದು ಸ್ಪೂನಷ್ಟು ನಾನು ಸಾಸಿವೆ ಕಾಳು, ಅರಿಶಿನ ಪುಡಿ, ಮೆಂತ್ಯಕಾಳು, ಜೀರಿಗೆ ಹಾಗೂ ಕೊತ್ತಂಬರಿ ಕಾಳು, ಸ್ವಲ್ಪ ಇಂಗು ಹಾಗೂ ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡಿನಿ. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕ್ರಿ. ಇನ್ನು ಇದೇನು ಮಾಡ್ಬೇಕಂದ್ರೆ ನೋಡಿರಿ, ಇದು ಒಂದರಲ್ಲಿ 4 ಹೋಳು ಮಾಡೋಣ ನೋಡಿರಿ. ಇದು ಈ ಥರ ನಾವು ಕಟ್ ಮಾಡಿಕೊಂಡು ಒಂದರಲ್ಲಿ ನಾಲ್ಕು ನಾಲ್ಕು ಹೋಳು ಮಾಡ್ಕೊಂಡು ಬರೋಣ ನೋಡಿರಿ. ಈಗಿದು ಮೊದಲು ನಾವು ಕಟ್ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ತೊಳೆದು ಒಂದು ಬೆಳಗ್ಗೆಯಿಂದ ಹಿಡಿದು ಸಾಯಂಕಾಲವರೆಗೂ ಫ್ಯಾನಿನ ಕೆಳಗೆ ನೀರಿನ ಅಂಶ ಏನೂ ಮೇಲಿರಬಾರ್ದು ನೋಡ್ರಿ. ಆ ಥರ ನಾವು ಅದನ್ನು ಒಣಗಿಸ್ಕೊಂಡು ಬರಬೇಕು. ಈಗ ಈ ಥರ ಇದನ್ನು ನಾವು ಕಟ್ ಮಾಡೋಣ ನೋಡ್ರಿ. ನಾವು ಒಲೆ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೇನೆ ನೋಡ್ರಿ. ಅದರಲ್ಲಿದು ಮೆಂತ್ಯಕಾಳು ಹಾಗೂ ಕೊತ್ತಂಬರಿ ಕಾಳು ಹಾಗೂ ಇದು ಜೀರಿಗೆ ಮೂರು ಒಂದು ಸ್ವಲ್ಪ ಹುರ್ಕೊಳ್ಳೋಣ ನೋಡ್ರಿ. ಇದು ಭಾಳ ಏನು ಹುರಿಯೋ ಹಂಗಿಲ್ಲ ರೀ, ಒಂದು ಸ್ವಲ್ಪ ಕಲರ್ ಚೇಂಜ್ ಆದ್ರೆ ಸಾಕು ನೋಡ್ರಿ. ಇದು ಸ್ವಲ್ಪ ಸಿಡಿತಾ ಇದೆ ನೋಡ್ರಿ. ಈಗ ನೋಡ್ರಿ, ಮೆಕ್ಕೆಕಾಯಿ ಉಪ್ಪಿನಕಾಯಿ ರೀ ಭಾಳ ಚಲೋ ಆಗ್ತಾವ್ರಿ. ಒಬ್ಬರು ಕೆಂಪು ಖಾರ ಹಾಕಿ ಮಾಡ್ತಾರೆ, ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಾಕತ್ತೇನೆ ನೋಡ್ರಿ. ಇದು ಒಂಥರ ಟೇಸ್ಟ್ ಆಗ್ತೈತೆ ನೋಡ್ರಿ. ಇದು ತಕ್ಕೊಳ್ಳೋರಿ. ಈಗ ನಾವು ಇದೇ ಪ್ಯಾನಲ್ಲಿ ನಾವು ಒಂದು ಸ್ವಲ್ಪ ಸಾಸಿವೆ ಕಾಳು ಹುರ್ಕೊಳ್ಳೋಣ ನೋಡ್ರಿ. ಸಾಸಿವೆ ಕಾಳು ಕೂಡ ನಾವು ಮಿಕ್ಸಿಗೆ ಹಾಕೊಳ್ಳೋಣ ರೀ. ಆದ್ರೆ ಬೆಳ್ಳುಳ್ಳಿ ಏನೈತ್ರಿ, ನಾನೊಂದು ಸಣ್ಣ ಕಲ್ಲಿನ ಕುಟ್ಟಾಣಿ ಇದೆ, ಆ ಕುಟ್ಟಾಣಿಯಲ್ಲಿ ಜಜ್ಕೋತೇನೆ ನೋಡ್ರಿ ಅದು. ಯಾಕಂದ್ರೆ ಅದು ಅಬಡ್ ಜಬಡ್ ಅಂತಾರಲ್ರಿ, ಅಬಡ್ ಜಬಡ್ ಜಜ್ಕೋಬೇಕ್ರಿ ಬೆಳ್ಳುಳ್ಳಿ, ಭಾಳ ಸಣ್ಣ ಮಾಡಬಾರ್ದ್ರಿ ಅದು. ನೋಡ್ರಿ, ನಾನು ಅದು ಮಿಕ್ಸಿ ಬಂದ್ ಇದು ಬಂದ್ ಮಾಡ್ತೇನೆ ನೋಡ್ರಿ. ಇದೆರಡು ನಾನೀಗ ಮಿಕ್ಸಿಗೆ ಹಾಕೊಂಡು ಬರ್ತೇನೆ ನೋಡ್ರಿ. ನೋಡ್ರಿ, ಒಂದು ಕಲ್ಲಲ್ಲಿ ನಾನು ಬೆಳ್ಳುಳ್ಳಿ ಜಜ್ಕೊಳಕತ್ತೇನೆ ನೋಡ್ರಿ. ಇದು ಭಾಳ ಹಿಟ್ಟಿನ ಥರ ಆಗಬಾರ್ದ್ರಿ. ಇದು ಜಸ್ಟ್ ಒಂದು ಬೆಳ್ಳುಳ್ಳಿಯಲ್ಲಿ 2-3 ಥರ ಸೀಳಿದಂಗೆ ಆದ್ರೆ ಸಾಕ್ರಿ, ದಪ್ಪ ದಪ್ಪನೇ ಇರಲಿ. ಈಗ ಇದು ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ, ಇಂಗಿನ ಪುಡಿ ಇದೆಲ್ಲ ನಾವು ಒಗ್ಗರಣೆ ಹಾಕೊಂಡು ನೋಡ್ರಿ. ಯಾಕಂದ್ರೆ ಉಪ್ಪಿನಕಾಯಿಗೆ ನಾವು ಒಗ್ಗರಣೆ ಏನು ಹಾಕ್ತೇವಲ್ರಿ, ಅದು ತಣ್ಣಗಾಗ್ಬೇಕ್ರಿ, ಬಿಸಿ ಬಿಸಿ ನಾವು ಹಾಕಬಾರ್ದ್ರಿ. ಈಗ ನೋಡ್ರಿ, ಈಗ ಇದು ಬೆಳ್ಳುಳ್ಳಿ ಹಾಗೂ ಹಸಿಮೆಣಸಿನ್ಕಾಯಿ ಎಲ್ಲ ನಾವು ಒಗ್ಗರಣೆಗೆ ಹಾಕೊಂಡು ನೋಡ್ರಿ. ನೋಡ್ರಿ, ಒಗ್ಗರಣೆಗೆ ನಾನು ಸಾಸಿವೆ ಎಣ್ಣೆ ಹಾಕೀನಿ ನೋಡ್ರಿ. ಸಾಸಿವೆ ಎಣ್ಣೆ ಉಪ್ಪಿನಕಾಯಿಗೆ ಹಾಕೋದ್ರಿಂದ ಉಪ್ಪಿನಕಾಯಿ ಕೆಡೋದಿಲ್ಲ ನೋಡ್ರಿ. ಸಾಸಿವೆ ಎಣ್ಣೆನೂ ಹಾಕೇನ್ರಿ, ಒಂದು ಸ್ವಲ್ಪ ಅಡುಗೆ ಎಣ್ಣೆನೂ ಹಾಕ್ತಾ ಇದ್ದೇನೆ ನೋಡ್ರಿ. ನಾವು ನಾರ್ಮಲಾಗಿ ಅಡುಗೆಗೆ ಉಪಯೋಗಿಸ್ತೇವಲ್ರಿ ಆ ಎಣ್ಣೆ, ಶೇಂಗಾ ಎಣ್ಣೆ ಅಥವಾ ಸೂರ್ಯಪಾನ ಎಣ್ಣೆ ಯಾವುದೂ ಇದ್ರೂ ನಡಿತೈತೆ ನೋಡ್ರಿ. ನೋಡ್ರಿ, ಈಗ ಎಣ್ಣೆ ಚೆನ್ನಾಗಿ ಕಾದೈತಿ ಈಗ ನೋಡ್ರಿ. ಸ್ವಲ್ಪ ಉಪ್ಪಿನಕಾಯಿಗೆ ಎಣ್ಣೆ ಜಾಸ್ತಿನೇ ಇರ್ಬೇಕು ನೋಡ್ರಿ. ಉಪ್ಪಿನಕಾಯಿ ನೋಡ್ರಿ, ಯಾವುದೇ ಉಪ್ಪಿನಕಾಯಿ ಹಾಕಿದ್ರೆ ಹಸಿ ನೀರಿನ ಅಂಶ ಏನೂ ಹತ್ತಬಾರ್ದು ನೋಡ್ರಿ. ಅದು ನಾವು ಯಾವುದೇ ಸ್ಪೂನ್ ತೊಗೊಲಿ, ಯಾವುದೇ ಒಂದು ಪಾತ್ರೆ ತೊಗೊಲಿ, ನಮ್ಮ ಕೈ ಆಯಿತು ಏನೋ ನಾವು ಯಾವುದೇ ಅದಕ್ಕೆ ಮಸಾಲೆ ಹಾಕ್ತೇವಲ್ರಿ, ಆ ಮಸಾಲೆ ಸಾಮಾನಿಗೆ ನೀರು ಒಟ್ಟು ಹತ್ತಬಾರ್ದ್ರಿ. ನೀರು ಹತ್ತಿದ್ರೆ ಉಪ್ಪಿನಕಾಯಿ ಬೇಗ ಹಾಳಾಗ್ತಾವೆ ನೋಡ್ರಿ. ಅದಕ್ಕೆ ನಾವು ನೀರಿನ ಅಂಶ ಅದಕ್ಕೆ ಹತ್ತಲ್ದಂಗೆ ನಾವು ನೋಡ್ಕೊಂಡು ಉಪ್ಪಿನಕಾಯಿ ಹಾಕ್ಬೇಕ್ರಿ. ಬಳಸಬೇಕಾದ್ರೂ ನೋಡ್ರಿ, ನಾವು ಭರಣಿ ಒಳಗೆ ಏನು ತುಂಬಿಡ್ತೇವಲ್ರಿ, ಬಳಸಾಕ ಒಂದು ಬೇರೆ ಮಾಡ್ಬೇಕ್ರಿ. ದಿನಾಲು ನಾವು ಊಟದ ವೇಳೆಯಲ್ಲಿ ನಾವು ಉಪ್ಪಿನಕಾಯಿ ತೊಗೋತೇವಲ್ರಿ, ಆ ಡಬ್ಬನೇ ಬೇರೆ ಇರಬೇಕು, ಒಂದು ತುಂಬಿಟ್ಟಿದ್ದು ಭರಣಿನೇ ಬೇರೆ ಇರ್ಬೇಕ್ರಿ. ನೋಡ್ರಿ, ನಮ್ಮ ಅಜ್ಜಿ ನಾವೆಲ್ಲ ಚಿಕ್ಕವರಿದ್ದಾಗ ಉಪ್ಪಿನಕಾಯಿ ತಕೋಬೇಕಾದ್ರೆ ರೀ, ಯಾವಾಗ ನಮ್ಮದು ಬಳಸೋದು ಡಬ್ಬಿಯಲ್ಲಿ ಉಪ್ಪಿನಕಾಯಿ ಖಾಲಿ ಆದ್ರೆ ಭರಣಿ ಒಳಗಿಂದ ಒಮ್ಮೆಲೆ ಹೋಗಿ ತೊಗೊಳಂಗಿಲ್ಲ ರೀ. ಮಾರನೇ ದಿನ ಸ್ನಾನ ಮಾಡಿ ಮಡಿಯಿಂದ ಉಪ್ಪಿನಕಾಯಿ ತೆಗಿತಿದ್ರಿ. ಹಿಂಗಾಗಿ ಭಾಳ ದಿನ ಉಳಿತಿತ್ತು ನೋಡ್ರಿ ಅವಾಗ ಉಪ್ಪಿನಕಾಯಿ ಎಲ್ಲ ರೀ. ಏನೂ ಆಗ್ತಿರ್ಕಿಲ್ಲ, ವರ್ಷಾನ್ಗಂಟ್ಲೆ 2 ವರ್ಷ ತನಕ ನಮ್ಮ ಅಜ್ಜಿ ಹಾಕಿದ ಉಪ್ಪಿನಕಾಯಿ ಕೆಡ್ತಿದ್ದಿಲ್ಲ ನೋಡ್ರಿ. ನೋಡ್ರಿ, ಇದೇ ಎಣ್ಣೆಯಲ್ಲಿ ನಾನು ಹಸಿಮೆಣಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ ಒಂದು ಸ್ವಲ್ಪ ಹಿಂಗೆ ಹಾಕೊಂಡು ನೋಡ್ರಿ. ಹಿಂಗೆ ಒಂದು ಸ್ವಲ್ಪ ಹಾಕೊಂಡ್ರಿ. ಇದು ಒಗ್ಗರಣೆ ಏನೈತ್ರಿ ಪೂರ್ತಿ ತಣ್ಣಗಾಗ್ಬೇಕ್ರಿ. ಆವಾಗನ ನಾವು ಅದು ಮೆಕ್ಕೆಕಾಯಿ ಉಪ್ಪಿನಕಾಯಲ್ಲಿ ಹಾಕಿ ಕಲಸ್ಬೇಕು ನೋಡ್ರಿ.
ಯಾಕಂದ್ರೆ ಸಾಸಿವೆ ಎಣ್ಣೆ ರೀ ಭಾಳ ಘಾಟ್ ವಾಸನೆ ಇರ್ತೈತೆ ರೀ, ಅದಕ್ಕೆ ಅದು ಚೆನ್ನಾಗಿ ಕಾಯ್ಬೇಕ್ರಿ. ಹಾಗೂ ಇವೆಲ್ಲ ಅದರಲ್ಲಿ ಚೆನ್ನಾಗಿ ಫ್ರೈ ಆಗ್ಬೇಕು ನೋಡ್ರಿ. ಸ್ವಲ್ಪ ಜಾಸ್ತಿ ಹೊತ್ತು ನಾವು ಇದು ಫ್ರೈ ಮಾಡ್ಬೇಕ್ರಿ. ಯಾಕಂದ್ರೆ ಭಾಳ ಮಂದಿ ಇರ್ತೈತೆ ರೀ ಸಾಸಿವೆ ಎಣ್ಣೆ. ಆದ್ರೆ ಉಪ್ಪಿನಕಾಯಿಗೆ ರೀ ಭಾಳ ಚಲೋ ರೀ. ಸಾಸಿವೆ ಎಣ್ಣೆ ಹಾಕಿದ್ದು ಉಪ್ಪಿನಕಾಯಿ ಯಾವುದು ಕೆಡೋದಿಲ್ಲ ನೋಡ್ರಿ. ಆದ್ರೆ ಹಾಕುವಾಗ ಭಾಳ ನಾವು ಹುಷಾರಾಗಿ ಹಾಕ್ಬೇಕ್ರಿ. ನೀರಿನ ಔಷಧಿ ಏನೂ ಹತ್ತಬಾರ್ದು, ಅದಕ್ಕೆ ಸ್ವಚ್ಛತೆಯಿಂದ ಹಾಕ್ಬೇಕು ನೋಡ್ರಿ. ನೋಡ್ರಿ, ಈಗ ಇದು ಫ್ರೈ ಆಗೈತ್ರಿ. ಈಗ ಇದೊಂದು ಪೂರ್ತಿ ತಣ್ಣಗಾಗಲ್ರಿ. ಈಗ ನಾವು ಒಣ ಮಸಾಲೆ ಮೆಕ್ಕಿಕಾಯಲ್ಲಿ ಹಾಕಿ ಕಲ್ಸೋಣ ನೋಡ್ರಿ, ತಣ್ಣಗಾಗೋತನ. ನೋಡ್ರಿ, ಈಗ ಇದರಲ್ಲಿ ಒಣ ಮಸಾಲೆ ಹಾಕೊಂಡು ನೋಡ್ರಿ. ನಾವೆಲ್ಲ ರುಬ್ಕೊಂಡು ಬಂದಿದ್ವಲ್ರಿ ಅದು. ಇದು ಸಾಸಿವೆ ಕಾಳು ಹಾಗೂ 1 ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ನೋಡ್ರಿ. ಈಗ ಇದು ಒಗ್ಗರಣೆ ಪೂರ್ತಿ ತಣ್ಣಗಾಗಿದೆ ನೋಡ್ರಿ. ಈ ಒಗ್ಗರಣೆ ಇದರಲ್ಲಿ ಹಾಕೊಂಡು ನೋಡ್ರಿ. ನೋಡ್ರಿ, ಈ ಥರ ಎಲ್ಲ ಒಣ ಮಸಾಲೆ ಹಾಕಿ ಒಂದು ನಾವು ಜಾರದಲ್ಲಿ ತುಂಬಿಟ್ಬಿಟ್ರೆ ನೋಡ್ರಿ, ಉಪ್ಪಿನಕಾಯಿ ರೆಡಿ ನೋಡ್ರಿ ಇದು. ನೋಡ್ರಿ, ಉಪ್ಪಿನಕಾಯಿ ರೆಡಿಯಾಗಿದೆ ನೋಡ್ರಿ. ಹಸಿ ಖಾರ ಅದು ಹಾಕಿರ್ತೇವಲ್ರಿ ಮೆಣಸಿನ್ಕಾಯಿ, ಇದರಿಂದ ಅದ್ರದ್ದು ಮೆಕ್ಕೆಕಾಯ್ದು ಕೈಯೆಲ್ಲ ಹೋಗಿಬಿಟ್ಟಿರ್ತೈತೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಉಪ್ಪಿನಕಾಯಿ. ನೋಡ್ರಿ, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಲೈಕ್ ಮಾಡಿರಿ ನೋಡ್ರಿ. ಧನ್ಯವಾದಗಳು.